ಆಯೋಜಿಸಲಾಗಿರುವ ಅಭಿನಂದನಾ ಸಮಾರಂಭ ಹಾಗೂ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರುವ ವಸಂತ್ ಕುಮಾರ್ ಅವರ ಸ್ನೇಹಿತರು, ಅಭಿಮಾನಿಗಳು ಹಾಗೂ ಹಿತೈಷಿಗಳಿಗೆ ರೈತ ಬದುಕಿನ ಬವಣೆಯನ್ನ ಕಿಂಚಿತ್ತಾದರೂ ರಾಮಚಂದ್ರ ಅವರಿಂದ ಈ ಪ್ರಾರ್ಥನೆ.
ನಿನಗೆ ವಂದನೆ. ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಗಣದ ಕೋಟಿ ವಂದನೆ. ಜೀವವು ಜನಿಸಿದೆ ನಿನ್ನ ಒಡಲಲ್ಲಿ ಜನಿಸಿನ್ನ ಜೀವನ ಕರುಣೆ ಪ್ರೀತಿಯೇ ನಮ್ಮ ಜೀವಧಾರೆಯು, ಶಾಂತಿ ಸಹನೆ ತತ್ವವೇ ಅಮರ ಶಕ್ತಿಯು. ಭೂಮಿ ತಾಯಿ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ತುತ್ತೂಟ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಬಲದೆ ಸೇವೆಯ ಪೂಜೆಯು ಕರ್ಮವೇ ಅವರ ಸಾಧನವು. ಕಷ್ಟಗಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ, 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 ಹೇ. ಲೋಕದಲ್ಲಿ ನೀ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ರಾಜ್ಯಗಳು ದಿಸಲಿ ರಾಜಗಳಲಿಯಲಿ ಹಾರಲಿ ಗದ್ದುಗೆ ಮುಕುಟಗಳು ಮುತ್ತಿ.
ಎಚ್.ಎಲ್. ವಸಂತ್ ಕುಮಾರ್ ಇವರು ಡಾಕ್ಟರ್ ವಸಂತ್ ಕುಮಾರ್ ತಿಮ್ಕಾಪುರ ಅಭಿನಂದನಾ ಸಮಿತಿಯ ಉಪಾಧ್ಯಕ್ಷರು.
ಇರ್ತಕ್ಕಂಥ ಡಾಕ್ಟರ್ ವಸಂತ್ ಕುಮಾರ್ ರಚಿತ ಕೃತಿಗಳ ಲೋಕಾರ್ಪಣೆ ಮತ್ತು ವಸಂತೋತ್ಸವ ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಸಂಸ್ಥಾನ ಮಠ ಮೈಸೂರು, ಹಾಗೆಯೇ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠ ಕೆಂಗೇರಿ ಶ್ರೀ ಶ್ರೀ ಡಾಕ್ಟರ್ ಜಗದಾನಂದ ಸ್ವಾಮೀಜಿಗಳ ಸಮಾರಂಭದ ಉದ್ಘಾಟನೆ ಉಸ್ತುವಾರಿ ಸಚಿವರಾದ ಮಂಡ್ಯ ಕೃಷಿ ಪ್ರಧಾನವಾದಂಥ ಪ್ರಾಧ್ಯಾಪಕರು ಪ್ರೊಫೆಸರ್ ಸಿ ನಾಗಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸ್ತೀನಿ. ಇನ್ನು ಕರ್ನಾಟಕ ವಿಜ್ಞಾನ ಮತ್ತು ಪ್ರೊಫೆಸರ್ ಎ.ಎಚ್. ಲ್ಯಾಂಡ್ ಡಾಕ್ಟರ್ ಕೃತಿ ಈ ತಮ್ಮೆಲ್ಲರ ಪರವಾಗಿ ಪ್ರಯುಕ್ತವಾಗಿರುವ ಸಾಹಿತಿಗಳು ಪ್ರೊಫೆಸರ್ ನಾಗಣ್ಣ ಅವರು, ಕುಲಸಚಿವರು, ಮೈಸೂರು ವಿಶ್ವವಿದ್ಯಾನಿಲಯ ಇದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು. ಅನಿವಾರ್ಯ ಕಾರಣದಿಂದ ಈ ಸಭೆಗೆ ಹಾಜರಾಗಲಿಲ್ಲ. ಅವರ ಯಾರೋ ಒಬ್ಬರು ಸಂಗತಿ ಅವರಿಲ್ಲ. ಇನ್ನು ಈ ಡಾಕ್ಟರ್ ವಸಂತ್ ಕುಮಾರ್ ತಿಮ್ಕಾಪುರ ಅವರು ಖ್ಯಾತ ಏನು ಕೃತಿಗಳು ಬಿಡುಗಡೆ ಆಗ್ತದೆ ಎರಡು ಪಾಳ್ಯ ವಿಸ್ಮಯ ಬುಕ್ ಹೌಸ್ ಇದರ ಪ್ರಕಾಶಕರು, ಇವರು ಮಾಧ್ಯಮದವರು.
ಎಲ್ಲರನ್ನ ಸ್ವಾಗತಿಸಿದಂತಹ HL Vasant Kumar ಅವರು ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಅಂದ್ರೆ ಕೊಳಕ್ ಸಮ, 10 ಕೊಳಗಳು ಒಂದು ಕೆರೆಗೆ ಸಮ, ಒಬ್ಬ ಪುತ್ರ 10 ಕೆರೆಗಳಿಗೆ ಸಮ, ಆದರೆ ಪುತ್ರರಿಗೆ ಸಮ ಅಂತ ಹೇಳುತ್ತೆ. ಹೀಗೆ ವಿದ್ಯುಕ್ತವಾಗಿ ಉದ್ಘಾಟಿಸಬೇಕಾಗಿ ಕೃಷಿ ಚಲುವರಾಯ ಸ್ವಾಮಿಯವರನ್ನ ವಿನಂತಿಸ್ತೀನಿ. ವೇದಿಕೆ ಮೇಲಿನ ಇತರೆ ಗಣ್ಯರು ಅವರೊಂದಿಗೆ ಕೈ ಜೋಡಿಸಬೇಕು.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ.
ಈಗ ಡಾಕ್ಟರ್ ವಸಂತ್ ಕುಮಾರ್ ತಿಮ್ಕಾಪು ಅವರ ಮತ್ತೊಂದು ಕೃತಿಯಾದ ಪ್ಲಾಂಕ್ ಡಾಕ್ಟರ್ ಅನ್ನ ಕರ್ಪಣೆಗೊಳಿಸಬೇಕಾಗಿ.
ನಿಮ್ದು ಇಂಗ್ಲೀಷ್ ಪಬ್ಲಿಕೇಶನ್ ಇಲ್ಲ ಅಲ್ವಾ? ಇದೆ, ಮೂರು ಇದೆ. ನಮ್ಮ ಕೋಬ್ರದಲ್ಲಿ ಬಂದಿದೆ, ಎರಡು ಮೂರಿದೆ. ಆನ್ಲೈನ್ ಎಲ್ಲ ಬಂದು ಸಾರಿ ಅಣ್ಣ, ಇದು ಸ್ವಲ್ಪ ಬಿಗಿ.
ಬುಕ್ಕನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಮತ್ತು ಅವರ ಅನೇಕ ಸಂದರ್ಭ ಈ ಒಂದು ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳ ಪ್ರಣಾಮವನ್ನು ಅರ್ಪಿಸುತ್ತಾ ಹಾಗೂ ನಿಶ್ಚಲಾನಂದನ್ನು ತಿಳಿಸಿ ನಿವೃತ್ತ ಲಕ್ಷ್ಮೀಪತಿ ಗೌಡ್ರೆ ನೋಡಿದಾಗಲೇ ಗೊತ್ತಾಗುತ್ತೆ ಈ ಸಭೆಗೆ ಬರ್ತಕ್ಕಂಥದ್ದು ಸಹ ಅಷ್ಟೇ ಗಂಭೀರವಾದಂಥ ವ್ಯಕ್ತಿತ್ವವನ್ನು ಉಳ್ಳವರೆಲ್ಲರೂ ಇದ್ದೀರಾ. ಅಂದರೂ ಹಾಗಾಗಿ ನಾನು ಬಂದಿದ್ದೀನಿ, ಅದರಿಂದ ಎಲ್ಲರೂ ಕ್ಷಮೆ ಇರಲಿ ಅಂತ ಹೇಳಿ ಮೊದಲನೇದಾಗಿ ಕೇಳಿ, ಎರಡನೇದಾಗಿ ಅವರ ಶುಭಾಶಯಗಳನ್ನ ಕೋರಿ ಮತ್ತು ಅವರ ಚರಿತ್ರೆಯನ್ನು ಕೇಳಿದೆ ನಮ್ಮ AB Patil ಮತ್ತು ಇನ್ನಿತರೆ ಸ್ನೇಹಿತರ ಹತ್ರ. ನನಗೆ ಹಲವಾರು ಕಾರಣಕ್ಕೆ ನಾವು ಹಿನ್ನಡೆಯನ್ನು ನೋಡಿದ್ದೀವಿ, ನೋಡ್ತಾನೇ ಇದ್ದೀವಿ. ಬೇರೆ ದೇಶಕ್ಕೂ ನಾವು ನಮ್ಮ ದೇಶಕ್ಕೆ ಹೋಲಿಕೆ ಮಾಡಿದಾಗ ನಾವು ಯಾಕೆ ಹಿನ್ನಡೆಯನ್ನು ಕಾಣ್ತಿದ್ದೀವಿ ಅನ್ನೋದನ್ನು ಅದೇ ಇರೋ ಮಟ್ಟಕ್ಕಿದೆ. ಇವತ್ತು ರೆಡಿ ಇಲ್ಲ. ಇವತ್ತು ಅವ್ರು ಮುಂದೆ ಕರ್ಕೊಂಬಂದು ನನಗೆ ತೋರಿಸಿದ್ರು. ನಾನು ಅದಕ್ಕೆ ನೆಂಬಕ್ಕೆ ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ, ನಾನು ಕೃಷಿ ಸಚಿವನಾದ ಮೇಲೆ ಬಹಳಷ್ಟು ಜನ ಪ್ರೋಗ್ರೆಸಿವ್ ರೈತರ ಜೊತೆ ಭೇಟಿ ಮಾಡಿದ್ದೀನಿ. ನಾನು ಮೊನ್ನೆ ಅಲ್ಲಿ ಖಾಸಗಿಯಾಗಿ ಮಾತಾಡ್ತಾ ಹೇಳ್ತಿದ್ದೆ, ಬಡ್ಡಿ ಇಲ್ಲದೆ ಇರೋ ಸಾಲನೂ ತಗೊಳಕ್ಕೆ ರೆಡಿ ಇಲ್ಲ ಅವ್ರು ಯಾರು. ನಾವು ಸಾಲನೇ ಮಾಡಿಲ್ಲ ಸರ್, ನಾವೆಲ್ಲ ತಿಂಗಳಿಗೆ 1 ಎಕರೆ ಇದ್ರೂ ನಾವು ಒಂದು ಕುಟುಂಬ ಚೆನ್ನಾಗಿ ಬದುಕಿ ಒಂದು 10 ಲಕ್ಷ ರೂಪಾಯಿ ಎಲ್ಲ ಖರ್ಚು ಕಳೆದು ಉಳಿಸ್ತೀವಿ ಸರ್ ಅಂತಾರೆ. ಸೊ ಕೆಲವು ರೈತರು ಕೋಟಿ ಉಳಿಸಿರ್ತಕ್ಕಂಥ ರೈತರು ಅವರೇ. ಆದರೆ ನಾವು ಹೇಳಿದ್ರೆ ಇವತ್ತು ನೆಮ್ಮಲಿಕ್ಕೂ ಆಗಲ್ಲ, ಇವ್ರು ಮಂತ್ರಿ ಆಗವ್ರೆ, ಅದಕ್ಕೋಸ್ಕರ ಅವ್ರೇನೋ ಹೇಳ್ತಾರೆ, ಅದು ಹೆಂಗೆ ಸಾಧ್ಯ ಅಂತ ಅನ್ನೋ ಥರ ಸಾಧ್ಯ ಇದೆ. ಸೊ ಟೆಕ್ನಾಲಜಿ ಬಗ್ಗೆ ಭಾಳಷ್ಟು ಅವರು ವಿಸ್ತಾರವಾಗಿ ಅದನ್ನು ಅಧ್ಯಯನ ಮಾಡಿದ್ದಾರೆ. ಮತ್ತು ಈಗ ಬರ್ತಕ್ಕಂಥ ವೈರಸ್ ಬಗ್ಗೆನೂ ಭಾಳಷ್ಟು, ಪಪ್ಪಾಯಿ ಮತ್ತು ಇನ್ನಿತರ ಯಾವುದೇ ವೈರಸ್ ಬಗ್ಗೆನೂ ಭಾಳಷ್ಟು ಅವರು ಅದನ್ನು ಅಧ್ಯಯನ ಮಾಡಿ ಅದರ ಬಗ್ಗೆ ಬಿಡುಗಡೆ ಮಾಡಿದ್ದಾರೆ, ಬುಕ್ ಬಿಡುಗಡೆ ಮಾಡಿದ್ದಾರೆ, ರೈತರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಸೊ ಇವತ್ತು ಸಮಗ್ರ ಕೃಷಿ ಭಾಳ ಅನಿವಾರ್ಯ. ನಮಗೆ ಏರಿಯಾ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು 80-82 ಲಕ್ಷ ಹೆಕ್ಟೇರ್ನಲ್ಲಿ ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ. ನಾವು 90 ಲಕ್ಷ ಮಾಡೋದು ಕಷ್ಟ. ಏಕೆಂದರೆ ಏರಿಯಾ ಕಡಿಮೆ ಆಗ್ತಾ ಇದೆ.
Whose name resonates with the quiet thunder of achievement and gentle grace of humility. He nurtured that institution with the Professor A.H. Raja Saab to address the gathering.
ಮಹಾಸ್ವಾಮಿಗಳಿಗೂ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ತಮ್ಮೆಲ್ಲರಿಗೂ ನಮ್ಮ ಗುರುಗಳಿಗೂ ವಂದಿಸಿ ಎರಡೇ ಎರಡು ಮಾತಾಡ್ತೀನಿ, ಯಾಕೆಂದರೆ ಭಾಳ ಜನ ಮಾತಾಡೋರಿದ್ದಾರೆ. ನೇಗಿಲ ಯೋಗಿ ಕುವೆಂಪು ಅವರ ವಿರಚಿತ ಹಾಡನ್ನು ಕೇಳಿದ್ವಿ. ಆ ನೇಗಿಲ ಯೋಗಿಗೆ ನಿಜವಾದ ಒಂದು ಗೌರವವನ್ನು ಸಲ್ಲಿಸಬೇಕಂದ್ರೆ ವಿಜ್ಞಾನಿಗಳು ಈ ಥರ ಬುಕ್ಕನ್ನು ಬರಿಬೇಕು. ವಸಂತ ಕುಮಾರ್ ಆ ಕೆಲಸ ಮಾಡಿದ್ದಾರೆ. ವಸಂತ ಕುಮಾರ್ಗೂ ಸುಮಾರು 40 ವರ್ಷಗಳ ನಂಟು.
ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪರವಾಗಿ ಕೋರ್ತೇನೆ.
ಅವರಿಗೂ ಸಹ ಎರಡು ನನ್ನ ನಮಸ್ಕಾರ ತಿಳಿಸಿ ನಾನು ಕೊಡಬೇಕಂದ್ರೆ ಇಂತಹ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ರಚಿಸಬೇಕು ವಿಜ್ಞಾನಿಗಳು. ಜ್ಞಾನ ರೈತರಿಗೆ ತಲುಪುವಂತೆ ಮಾಡಿದರೆ ಅದರಲ್ಲಿ ನಮ್ಮ ಅಕಾಡೆಮಿಯೂ ಸಹ ಬಹಳ ಸಂತೋಷದಿಂದ ಸಹಕರಿಸ್ತದೆ ಅಂತ ಈ ಮೊಮೆಂಟಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾವು ಲೆಕ್ಚರರ್ಸ್ ಇರುವಾಗ ನಮ್ಮ ಪ್ರೊಫೆಸರ್ ಶಂಕರ್ ಭಟ್ ಅವರು ಇಂಟ್ರೊಡ್ಯೂಸ್ ಮಾಡಿದರು. ಮನುಷ್ಯರು ಡಾಕ್ಟರ್ ಇದ್ದಾರೆ, ಪ್ರಾಣಿಗಳು ಡಾಕ್ಟರ್ ಇದ್ದಾರೆ, ಬರೀ ಡಾಕ್ಟರ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ವೈನ್ ಪ್ಲಾಂಟ್ ಡಾಕ್ಟರ್ ಅಂತ. ನನಗನ್ಸುತ್ತೆ ಆ ಎಲ್ಲ ಡಾಕ್ಟರ್ಗಳಿಂತ ಪ್ಲಾಂಟ್ ಡಾಕ್ಟ್ರೇ ಬಹಳ ಶ್ರೇಷ್ಠವಾದವರು. ಯಾಕೆಂದ್ರೆ ಪ್ಲಾಂಟ್ಸ್ ಇದ್ರೆ ನಾವಿದ್ದೀವಿ, ನಾವಿದ್ರೆ ಡಾಕ್ಟರ್ಸ್ ಇದ್ದಾರೆ. <laughs> ಅವರು ಆ ಶಬ್ದವನ್ನ ಅವರ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಬಹಳ ಇರುತ್ತೆ. ಬಹಳ ಮೈಸೂರಿನ ಮರ, ಬೆಂಗಳೂರು ಬೇವಿನ ಮರಕ್ಕೆ ಬಹಳ ರೋಗ. ಆ ರೋಗವನ್ನು ಅವರು ನೋಟಿಸ್ ಮಾಡಿ ಪೇಪರ್ನಲ್ಲಿ ಒಂದು ಸ್ಟೇಟ್ ಪ್ರಕಟವಾಯಿತು, ಪ್ಲಾಂಟ್ ಡಾಕ್ಟರ್ ಈ ಸಿಕ್ ಅಂತ. ನಮ್ಮ ಸಾಧು ಸನ್ಯಾಸಿಗಳು ನಮ್ಮ ಹಲವಾರು ಔಷಧಿಗಳನ್ನು ಉಪಯೋಗಿಸಿ ದೀರ್ಘಾಯುಷ್ಯವನ್ನು ಪಡೆದಿದ್ದಾರೆ. ಯಾಕೆಂದ್ರೆ ಬೇವಿನ ಮರಕ್ಕೆ ರೋಗ ಬರ್ತಾ ಇದ್ವು. ಅಲ್ಲಿಂದ ಈ ಕಾನ್ಸೆಪ್ಟ್ ಸ್ಟಾರ್ಟ್ ಆಯಿತು. ಆ ಕಾನ್ಸೆಪ್ಟನ್ನು ಹಿಡ್ಕೊಂಡು ದೊಡ್ಡ ಸಾಧನೆಯನ್ನು ಮಾಡಿದರು ಅಂದರೆ ವಸಂತ್ ಕುಮಾರ್.